ನಮಸ್ತೆ ಸ್ನೇಹಿತರೆ, ನಾನು South Indian veg recipes ಹಾಕ್ತಾಯಿದ್ದೀನಿ. ಇವತ್ತು ವೆಜಿಟೇಬಲ್ ಪಲಾವ್ ಹಾಕ್ತಾಯಿದ್ದೀನಿ. ಎಲ್ಲ ತರಕಾರಿಗಳು ಅಂದರೆ ಹುರುಳಿಕಾಯಿ, ಗಡ್ಡೆಕೋಸು, ಬೀನ್ಸು, ಕ್ಯಾರೆಟು ಎಲ್ಲ ಹಾಕಿದ್ದೀನಿ. ಒಂದು ಆಲೂಗಡ್ಡೆ ಹಾಕಿದ್ದೀನಿ, ಈರುಳ್ಳಿ ಟೊಮೆಟೊ ಹಾಕಿದ್ದೀನಿ. ಈರುಳ್ಳಿ ಟೊಮೆಟೊನ ಸ್ವಲ್ಪ ಎಣ್ಣೆ ಸಾಸಿವೆನಲ್ಲಿ ಹುರ್ಕೊಂಡ್ಮೇಲೆ ತರಕಾರಿನೂ ಹಾಕ್ಕೊಂಡು ಒಂದ್ಸಲ ಫ್ರೈ ಮಾಡ್ಕೊಳ್ಬೇಕು. ಆಮೇಲೆ ಮಸಾಲೆ ಪದಾರ್ಥಗಳೇನು ಗೊತ್ತಾ, ಎಲ್ಲ ಹಸಿನ ಯಾವುದು ಹುರಿಬಾರ್ದು. ಅದರಲ್ಲಿ ಪುದೀನ ಸೊಪ್ಪನ್ನು ಮಾತ್ರ ಹುರಿಬೇಕು. ಹುರಿದ್ಬಿಟ್ಟು ಅದನ್ನು ಎಲ್ಲ ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಳ್ಬೇಕು. ರುಬ್ಕೊಂಡ್ಮೇಲೆ ಆ ಮಸಾಲೆನ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು. ಹಾಕ್ಬಿಟ್ಟು ಅಕ್ಕಿ ನೋಡಿ, ಒಂದು ಲೋಟ ಅಕ್ಕಿ ಹಾಕಿದ್ದೀನಿ ನಾನು. ನೀವು ಬೇಕಾದರೆ ತರಕಾರಿ ಜಾಸ್ತಿ ಬೇಕು ಅಂದರೆ ಅಕ್ಕಿ ಕಮ್ಮಿ ಹಾಕಿ, ಇಲ್ಲದೇ ಅಕ್ಕಿ ಜಾಸ್ತಿ ಹಾಕಿ. ಮತ್ತು ಒಂದು ಲೋಟ ಅಕ್ಕಿಗೆ 2 ಲೋಟ ನೀರು ಥರ ಮತ್ತು ತರಕಾರಿಗೆಲ್ಲ ಸೇರಿ ನೀರು ನೀವು ನೋಡ್ಕೊಂಡು ಹಾಕಿ. ನೋಡ್ಕೊಂಡು ಹಾಕಿದಾಗ ನೋಡಿ ಈ ಥರ ಉದುರುದ್ರಾಗಿ ಚೆನ್ನಾಗಿ ಬರುತ್ತೆ. ಒಂದು 3 ವಿಸಲ್ಲು ಕುಕ್ಕರ್ನಲ್ಲಿ ಕೂಗಿಸ್ಬೇಕು. ಆಮೇಲೆ ತೆಗೆದೆಲ್ಲ ಮಿಕ್ಸ್ ಮಾಡಿದ್ರೆ ಪಲಾವ್ ರೆಡಿ ಆಯಿತು. ಇದಕ್ಕೆ ನಂಚ್ಕೊಳ್ಳೋದಕ್ಕೋಸ್ಕರ ರಾಯ್ತ, ಇದಕ್ಕೆ ಸೌತೆಕಾಯಿ, ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ ಎಲ್ಲ ಹಾಕಿದ್ದೀನಿ. ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಎಲ್ಲ ಮಿಕ್ಸ್ ಮಾಡಿ ಮೊಸರನ್ನ ಮಿಕ್ಸ್ ಮಾಡಿದ್ರೆ ರಾಯ್ತ ರೆಡಿ. ಇದು ತುಂಬ ಚೆನ್ನಾಗಿರುತ್ತೆ, ಟಿಫನ್ಗೆ, ಊಟಕ್ಕೆ, ಎಲ್ಲದಕ್ಕೂ ಚೆನ್ನಾಗಿರುತ್ತೆ ಫ್ರೆಂಡ್ಸ್.